Baduku jataka bandi chintana ಮಾಲಿಕೆ, ಪ್ರಸ್ತುತಿ ಪ್ರೊಫೆಸರ್ ಶ್ರೀರಂಗಕಟ್ಟಿ ಯಲ್ಲಾಪುರ.
ಅದೊಂದು ಮಹಾಭಾರತದ ಸಣ್ಣ ಕತೆ. ಕೃಷ್ಣ ಮತ್ತು ಬಲರಾಮ ಒಂದು ಅರಣ್ಯದಾಗ ನಡೀತಾ ಹೋಗ್ತಿರ್ಬೇಕಾದ್ರೆ ಮಾರ್ಗ ಮಧ್ಯದಾಗ ಕತ್ತಲಾಗ್ತದೆ. ಆಗ ಕೃಷ್ಣ ಹೇಳ್ತಾನ, ಬಲರಾಮ, ಈಗ ನಾನು ಮಲ್ಕೋತೇನೆ, ನೀನು ಎಚ್ಚರಿದ್ದು ಸುತ್ತಲಿನ ಹಿಂಸ್ರ ಪಶುಗಳ ಮೇಲೆ ಕಣ್ಣಿಡು, ನಿನಗೆ ನಿದ್ದೆ ಬಂದಾಗ ನನ್ನನ್ನು ಎಬ್ಸು, ಆಗ ಕಾಯೋ ಕೆಲಸ ನಾ ಮಾಡ್ತೇನೆ ಅಂದ. ಆಗಲಿ ಅಂತ ಒಪ್ಪಿಕೊಂಡ ಬಲರಾಮ ಶತಪಥ ತಿರುಗ್ತಿರ್ಬೇಕಾದ್ರೆ ಒಂದು ಭೂತ ಎದುರು ಬಂದು ನಿಂತು ಜೋರಾಗಿ ಗಹಗಹಿಸಿ ನಗಲಿಕ್ಕೆ ಶುರು ಮಾಡ್ತದೆ. ಅದನ್ನು ನೋಡಿದ ಬಲರಾಮ ಭಯಭೀತನಾಗಿ ಅದರ ಕಣ್ಣಿಗೆ ಕಾಣಬಾರದು ಅಂತ ತನ್ನ ಆಕಾರವನ್ನು ಸಣ್ಣದಾಗಿಸ್ಕೊಳ್ತಾನೆ. ಆಗ ಆ ಭೂತ ಎರಡರಷ್ಟು ದೊಡ್ಡದಾಗ್ತದೆ. ಮತ್ತು ಭೂತ ಹೆದರಿಸಿದಾಗ ಬಲರಾಮ ಮತ್ತಷ್ಟು ಕುಬ್ಜಾಗಿ ಹೋಗ್ತಾನೆ. ಹಿಂಗ ಭೂತ ಎತ್ತರ ಎತ್ತರಕ್ಕೆ ಬೆಳೆದು ಹೆದರಿಸೋದು, ಬಲರಾಮ ಹೆದರಿ ಸಣ್ಣದಾಗೋದು ನಡೀತಾನ ಇತ್ತು. ಅಷ್ಟ್ರಾಗ ಹೆಬ್ಬೆರಳು ಗಾತ್ರಕ್ಕೆ ಇಳಿದು ಹೋದ ಬಲರಾಮಗ ತಲೆ ತಿರುಗಿ ಬರ್ತದೆ. ಹಾಂಗ ಕೆಳಗೆ ಬೀಳೋ ಮುಂದ ಕೃಷ್ಣನನ್ನು ಎಬ್ಬಿಸಿ ಬಲರಾಮ ಮೂರ್ಛೆ ಹೋಗ್ತಾನೆ. ನಿದ್ದೆಯಿಂದ ಎದ್ದ ಕೃಷ್ಣ ಬಲರಾಮ ಮಲಗ್ಯಾನ ಅಂದುಕೊಂಡು ಗಸ್ತು ತಿರುಗಲಿಕ್ಕೆ ಶುರು ಮಾಡ್ತಾನೆ. ಆಗ ಅದೇ ಭೂತ ಆತನ ಎದುರು ಬಂದು ನಿಂತು ಗರ್ಜಿಸ್ತದ. ಆಗ ಕೃಷ್ಣ ಕೇಳ್ತಾನೆ, ನಿನಗೇನು ಬೇಕು ಅಂತ. ಆಗ ಭೂತಕ್ಕೆ ಆಶ್ಚರ್ಯ ಆಗಿದ್ದಲ್ದ ಅದರ ಆಕಾರ ಸಣ್ಣದಾಗಿ ಬದಲಾಗ್ತದೆ, ಆದ್ರೆ ಕೃಷ್ಣನ ಗಾತ್ರ ಮಾತ್ರ ದೊಡ್ಡದಾಗ್ತದೆ. ಎರಡನೇ ಸಲ ಭೂತ ಮತ್ತೆ ಗರ್ಜಿಸಿದಾಗ ಕೃಷ್ಣ ಮತ್ತೆ ಕೇಳ್ತಾನ, ನಿನಗೇನು ಬೇಕು ಹೇಳು, ನಾನು ಕೊಡ್ತೀನಿ. ಹಿಂಗೆ ಹೇಳಿದಾಗ ಪ್ರತಿ ಸಲ ಭೂತ ಸಣ್ಣಗಾಗ್ತಾ ಹೋದ್ರ ಕೃಷ್ಣ ದೊಡ್ಡದಾಗಿ ಬೆಳಿತಾನ ಹೋದ. ಕೊನೆಗೆ ಒಮ್ಮೆ ನೋಡಿದಾಗ ಭೂತ ಹೆಬ್ಬೆರಳಿನಷ್ಟು ಸಣ್ಣದಾಗಿತ್ತು. ಆಗ ಕೃಷ್ಣ ಆ ಪುಟ್ಟ ಭೂತವನ್ನು ಎತ್ತಿಕೊಂಡವನ ತನ್ನ ಉತ್ತರೀಯದೊಳಗೆ ಗಂಟು ಹಾಕೊಳ್ತಾನೆ. ಮಾರನೇ ದಿನ ಬೆಳಿಗ್ಗೆ ಕೃಷ್ಣ ಬಲರಾಮ ಇಬ್ಬರು ಪ್ರಯಾಣ ಆರಂಭಿಸಿದಾಗ ಬಲರಾಮ ಬೃಹದಾಕಾರವಾಗಿ ಬೆಳೆದು ನಿಂತ ಭೂತ ಹೆದರಿಸಿದನ್ನ ಅದರ ಬಗ್ಗೆ ಹೇಳ್ತಾನೆ. ಆಗ ಕೃಷ್ಣ ತನ್ನ ಉತ್ತರೀಯದ ಗಂಟು ಬಿಚ್ಚಿ, ಇದೇ ಭೂತ ಹೌದಲ್ಲೋ ನೀನು ಹೆದರಿಸಿದ್ದು ಅಂತ ಕೇಳ್ತಾನೆ. ಬಲರಾಮಗ ಆಶ್ಚರ್ಯನೋ ಆಶ್ಚರ್ಯ. ಆಗ ಕೃಷ್ಣ ನಗತಾ ಹೇಳ್ತಾನೆ, ಜೀವನದಾಗ ಎದುರಾಗೋ ಸಮಸ್ಯೆಗಳಿಗೆ, ಸವಾಲುಗಳಿಗೆ ಹೆದರಿ ಅವನ್ನ ಧೈರ್ಯದಿಂದ ಎದುರಿಸದೆ ಹೋದ್ರ ಅವು ನಿನಗಿಂತ ದೊಡ್ಡದಾಗಿ ನಿನ್ನನ್ನೇ ತಿಂದು ಬಿಡ್ತಾವೆ. ನೀನು ಸಮಸ್ಯೆಗಳನ್ನು ಎದುರಿಸಿದ್ರ ಅವು ನಿನಗಿಂತ ಸಣ್ಣದಾಗಿ ನಿನ್ನ ಕೈವಶ ಆಗ್ತಾವ ಅಂದ.
ಸ್ನೇಹಿತರೆ, ವೇದವ್ಯಾಸರು ಮಹಾಭಾರತದ ಕೃಷ್ಣನ ಮೂಲಕ ಬದುಕಿನ ಸವಾಲುಗಳನ್ನು ಧೃತಿಗೆಡದೆ ಎದುರಿಸುವ ಅಗತ್ಯತೆಯನ್ನು ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಸವಾಲುಗಳಿಗೆ ಹೆದರಿ ಕುಳಿತರೆ ಅವೇ ಮುಂದೊಂದು ದಿನ ಭೂತಾಕಾರವಾಗಿ ಬೆಳೆದು ನಿಂತು ಬದುಕನ್ನು ಆಹುತಿ ತೆಗೆದುಕೊಳ್ಳುವುದರಲ್ಲಿ ಯಾವುದೇ ಸಂದೇಹವೂ ಇಲ್ಲ. ಜೀವನದೊಳಗೆ ಎದುರಾಗುವ ಅಗ್ನಿ ಪರೀಕ್ಷೆಗಳು ನಮ್ಮನ್ನು ಸುಡಲಿಕ್ಕಾಗಿ ಅಲ್ಲ, ಬದಲಿಗೆ ನಮ್ಮನ್ನು ಪುಟಕ್ಕಿಟ್ಟ ಚಿನ್ನದಂತ ಮಾಡಲಿಕ್ಕೆ ಅಂತ ತಿಳಿದು ಧೈರ್ಯದಿಂದ ನಡೆದಾಗ ಸತ್ಯದ ವಿರಾಟ್ ದರ್ಶನ ಆದೀತು. ಸ್ವಾಮಿ ವಿವೇಕಾನಂದರು ಕಾಶಿ ಯಾತ್ರೆಗೆ ಹೋದಾಗ ಅಲ್ಲಿದ್ದ ಮಂಗಗಳಿಗೆ ಹೆದರಿ ಇವರು ಓಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಯೋಗಿಯೊಬ್ಬರು ಹೀಗೆ ಹೆದರುವುದರ ಬದಲು ಅವುಗಳಿಗೆ ಎದೆ ಕೊಟ್ಟು ಎದುರಿಸು ಎಂದಾಗ ವಿವೇಕಾನಂದರು ತಿರುಗಿ ನಿಂತು ಆ ಮಂಗಗಳು ಪಲಾಯನ ಮಾಡಿದ ಕಥೆ ಉತ್ತಮ ಸಂದೇಶ ನೀಡುತ್ತದೆ. ಪರೀಕ್ಷಾ ಭಯದಿಂದ ಬಳಲುವ ಮಕ್ಕಳು ನಾಳೆಗೆ ಏನಾಗ್ತದೋ ಎಂಬ ಆತಂಕದಲ್ಲಿ ಬದುಕಿನ ಸಂಭ್ರಮವನ್ನೇ ಬದುಕಿನ ಸಂಭ್ರಮವನ್ನು ಕಳೆದುಕೊಳ್ಳುವಂಥ ಜನರು ಆತ್ಮಬಲವನ್ನು ವೃದ್ಧಿಸಿಕೊಳ್ಳುವ ಅಗತ್ಯತೆ ಇದೆ. ಅವರು ಸಾಧನೆಯ ದಾರಿಯಲ್ಲಿ ಸಾಗುವಾಗ ಆರೋಪ, ಅಪಮಾನ, ಕಡೆಗಣನೆ, ಹಸಿವು, ಬಡತನ ಮುಂತಾದವುಗಳು ಎದುರಾಗುವುದು ಸಹಜ. ಆದರೆ ಅವೆಲ್ಲವನ್ನು ಆತ್ಮಸ್ಥೈರ್ಯದಿಂದ ಎದುರಿಸಿದವರೇ ಉತ್ತಮ ಸಾಧಕನಾಗಬಲ್ಲ. ಜೀವನದ ಪ್ರತಿ ಗಳಿಗೆ, ಪ್ರತಿ ಘಟನೆಯು ಅಮೂಲ್ಯವಾದಂಥ ಅನುಭವವನ್ನು ನೀಡುತ್ತದೆ. ಒಂದೊಂದು ಸವಾಲು ಕೂಡ ಉತ್ತಮ ಪಾಠ. ಅವುಗಳನ್ನು ಆತ್ಮವಿಶ್ವಾಸದಿಂದ ಎದುರಿಸಿದಾಗ ಬದುಕು ಹಬ್ಬಾದೀತು. ಇಲ್ಲವಾದರೆ ಬದುಕು ತಲೆ ಕೆಡಿಸೋ ಗದ್ದಲದ ಗೂಡಾದೀತು, ಸಂತೆಯಾದೀತು. ಜಗತ್ತಿನೊಳಗೆ ಎಲ್ಲರಿಗೂ ಸಮಸ್ಯೆ ಸವಾಲುಗಳು ಇದ್ದೇ ಇರ್ತವೆ. ಆದ್ರೆ ಅವುಗಳಿಗೆ ತೋರೋ ಪ್ರತಿಕ್ರಿಯೆ ಮಾತ್ರ ಭಿನ್ನವಾಗಿರ್ತವೆ. ಕಷ್ಟಗಳು ಎಷ್ಟೇ ಬಂದರೂ ತೆರೆದ ಮನಸ್ಸಿನಿಂದ ಅವುಗಳನ್ನು ಸ್ವೀಕರಿಸುವ ಮನೋಭಾವ ನಮ್ಮದಾಗಬೇಕು. ಬದುಕಿನ ಸಮಸ್ಯೆಗಳಿಗೆ ಬೆನ್ನು ಹಾಕಿದ್ರೆ, ಅವುಗಳಿಗೆ ಬಾಗಿದ್ರೆ, ಕುಗ್ಗಿದರೆ ಪ್ರಪಾತವೇ ಗತಿಯಾದೀತು ನಾಳೆ. ಬದುಕ ಪಯಣದ ದಾರಿ ನಿನ್ನ ಅಧೀನದಲ್ಲಿಲ್ಲ. ಬದುಕ ಪಯಣದ ದಾರಿ ನಿನ್ನ ಅಧೀನದಲ್ಲಿಲ್ಲ. ತಲುಪುವ ಗಮ್ಯ ನಿನ್ನ ಅಂಕೆಯಲ್ಲಿಲ್ಲ. ಸರಿಯುವ ಸಮಯ ನಿನ್ನ ನಿಯಂತ್ರದೊಳಗಿಲ್ಲ. ಅದೃಷ್ಟ ದುರಾದೃಷ್ಟ ನಿನ್ನ ಹಂಗಿನಲ್ಲಿಲ್ಲ. ಶಕುನ ಅಪಶಕುನಗಳಿಗೆ ಲಂಗು ಲಗಾಮಿಲ್ಲ. ಮತ್ತೇಕೆ ಗೊಂದಲ, ಮತ್ತೇಕೆ ಯೋಚನೆ, ಮತ್ತೇಕೆ ಯಾತನೆ ಹಿಂಜರಿಕೆ. ಬಿಟ್ಟು ಬಿಡು ಇಲ್ಲ ಸಲ್ಲದ ಕಳವಳ, ನಿನ್ನ ಹೆಜ್ಜೆ ದೃಢವಾಗಿರಲಿ, ದೃಷ್ಟಿ ಸ್ಪಷ್ಟವಾಗಿರಲಿ, ನಿನ್ನ ನಡೆ ದಿಟ್ಟವಾಗಿರಲಿ. ಆಗ ಸತ್ಯ ಸಾದೃಶ್ಯವಾದೀತು ಬದುಕ ಚಾರಣದಲ್ಲಿ ಎಂಬ ಪ್ರಾಜ್ಞರ ನುಡಿ ನಮಗೆ ದಾರಿದೀಪವಾದೀತು. ಅಂಜಿದರೆ ಅಳುಕಿದರೆ ದುರಿತಗಳು ಓಡುವವೆ, ಅಂಜಿದರೆ ಅಳುಕಿದರೆ ದುರಿತಗಳು ಓಡುವವೆ, ಪಂಜರದೊಳು ಅಡಗಿದರೆ ತಪ್ಪಬಹುದೇ ವಿಧಿ. ಈಜು ಭವಸಾಗರವ ಛಲದ ತೆಪ್ಪವನೇರಿ, ಈಜು ಭವಸಾಗರವ ಛಲದ ತೆಪ್ಪವನೇರಿ, ಸಜ್ಜಾಗು ಎಲ್ಲದಕ್ಕೂ ಶ್ರೀ ವೆಂಕಟ, ಸಜ್ಜಾಗು ಎಲ್ಲದಕ್ಕೂ ಶ್ರೀ ವೆಂಕಟ. ನಮಸ್ಕಾರ.